ನಮಸ್ತೆ ಸ್ನೇಹಿತರೆ, ಇವತ್ತು ಒಂದು ರಿಕ್ವೆಸ್ಟೆಡ್ ಆಗಿರುವಂತಹ ವಿಡಿಯೋ ಅಂದರೆ ಯಾವ ರೀತಿ ನೀವು ಓದ್ಕೊಳ್ತಾ ಇದ್ರಿ, ನಾನು ಓದ್ಕೊಳ್ತಾ ಇದ್ದಂತಹ ರೀತಿಯ ಬಗ್ಗೆ, ನಾನು ಯಾವ ರೀತಿ ತಯಾರಿಯನ್ನು ಮಾಡ್ತಾ ಇದ್ದೆ ಅಂತ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಮೊದಲಿಗೆ ನಾನು ಪುಸ್ತಕವನ್ನು ನೋಡಿಕೊಂಡು ಇದರಲ್ಲಿ ಬ್ಲಾಕ್ ಒಂದು, ಎರಡು, ಮೂರು, ನಾಲ್ಕು ಇರುವಂಥದ್ದು ಎಲ್ಲ ಒಂದು ವಿಷಯದಲ್ಲೂ ಕೂಡ ಅದೇ ರೀತಿ ಅವರು ಕೊಟ್ಟಿರ್ತಾರೆ. ಈ ಬ್ಲಾಕ್ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಬ್ಲಾಕ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾಕಂದರೆ ಅವರು ನಾಲ್ಕು ಬ್ಲಾಕಿನಿಂದಲೂ ಕೂಡ ಆಯ್ಕೆ ಮಾಡಿ ನಮಗೆ ಪ್ರಶ್ನೆಗಳನ್ನು ಕೊಡುವಂಥದ್ದು. ಇವಾಗ ಅಂತಿಮ ಬಿ ಎ ಒಂದು ಪ್ರಶ್ನೆ ಪತ್ರಿಕೆ, ಈ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ನಮಗೆ ಯಾವುದಾದ್ರೂ ಪ್ರಶ್ನೆ ಪತ್ರಿಕೆ ಸಿಕ್ಕಿದಾಗ ನಾವು ಆ ಪ್ರಶ್ನೆ ಪತ್ರಿಕೆಯನ್ನು ಈ ರೀತಿ ತೆಗೆದಿಡಬೇಕಾಗ್ತದೆ. ಯಾಕಂದರೆ ನಮಗೆ ಓದಲಿಕ್ಕೆ ಅದು ತುಂಬಾ ಸಹಾಯ ಮಾಡುವಂಥದ್ದು ಹಳೆಯ ಪ್ರಶ್ನೆ ಪತ್ರಿಕೆ. ನಾನು ಪ್ರತಿಯೊಬ್ಬರಿಗೂ ಹೇಳುವಂಥದ್ದು, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಇಟ್ಕೊಳ್ಳಿ ಅಥವಾ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಇವಾಗ ನಮಗೆ ಎಲ್ಲವೂ ಕೂಡ ಇಂಟರ್ನೆಟ್ಟಲ್ಲಿ, ಗೂಗಲಲ್ಲಿ ಸರ್ಚ್ ಮಾಡಿದಾಗ ಸಿಗ್ತದೆ. ಯಾವುದು ಕೂಡ ಇಲ್ಲ ಅಂತ ಹೇಳುವಂತಿಲ್ಲ, ಎಲ್ಲ ಕೂಡ ಸಿಗ್ತದೆ. ನಾವು ಪ್ರ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಬೇಕು ಅಂತ ಹೇಳಿದಾಗ ತುಂಬ ಜನ ಹೇಳುವಂಥದ್ದು, ನನ್ನ ಹತ್ರ ಹಳೆಯ ಪ್ರಶ್ನೆ ಪತ್ರಿಕೆ ಇಲ್ಲ, ನನಗೆ ಎಲ್ಲೂ ಕೂಡ ಅದು ಸಿಗ್ತಾ ಇಲ್ಲ ಅಂತ ಹೇಳುವಂತಹ ಮಾತು. ಯಾಕೆ ನಾವು ಇನ್ನೊಬ್ಬರನ್ನು ಕಾಯಬೇಕು ಅಥವಾ ಇನ್ನೊಬ್ಬರು ಸಹಾಯ ಮಾಡಬೇಕು ಅಥವಾ ಇನ್ನೊಬ್ಬರು ಕೊಡಲಿ ಅಂತ ನಾವು ಕಾಯ್ತಾ ಕೂತ್ರೆ ನಮಗೆ ಯಾವತ್ತೂ ಅದು ಸಿಗುವುದಿಲ್ಲ. ಅಥವಾ ನಾವು ಬೇರೆಯವರ ಹತ್ರ ಕೇಳಿ ನನಗೆ ಆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಕೊಡಬೇಕು ಅಥವಾ ನಿನ್ನ ಪ್ರಶ್ನೆ ಪತ್ರಿಕೆಯನ್ನೆಲ್ಲ ನನಗೆ ಕೊಡಬೇಕು ಅಂತ ನಾವು ಕೇಳ್ತಾ ಕೂತ್ರೆ ಪ್ರತಿ ಸಲ ಅವರ ಹತ್ರ ಕೇಳ್ತಾ ಇರಬೇಕು ಅಲ್ವಾ? ಅದಕ್ಕೆ ನಮ್ಮ ಕೆಲಸಗಳನ್ನು ಅಥವಾ ನಮಗೆ ಬೇಕಾಗಿರುವಂಥದ್ದನ್ನು ನಾವೇ ಹುಡುಕಿ ಇಟ್ಕೊಳ್ಬೇಕಾಗ್ತದೆ. ಪ್ರತಿ ಸಾರಿ ಕೂಡ ಬೇರೆಯವರ ಹತ್ರ ಕೇಳುವಂಥದ್ದು, ಅವರು ಕೊಡುವ, ಕೆಲವರು ಕೊಡುವುದಿಲ್ಲ, ಅಥವಾ ಕೆಲವರು ಇದ್ದರೂ ಕೂಡ ಏನು ಹೇಳ್ತಾರೆ, ಇಲ್ಲ ನನ್ನ ಹತ್ರ ಇಲ್ಲ ಅಂತ ಹೇಳುವಂಥದ್ದು. ಅದೆಷ್ಟೋ ಕೂಡ ಅನುಭವ ನನಗೆ ಆಗಿರುವಂಥದ್ದು. ಕೆಲವು ಜನರಲ್ಲಿ ಕೇಳಿದಾಗ ಅವರು ಅದನ್ನು ನಮಗೆ ಕೊಡಲಿಕ್ಕೆ ಇಷ್ಟಪಡೋದಿಲ್ಲ. ಅಂಥ ಸಂದರ್ಭದಲ್ಲೆಲ್ಲ ನಾವೇನು ಮಾಡಬೇಕು ಅಂದರೆ, ನಾನು ಏನು ಮಾಡ್ತಾ ಇದ್ದೆ ಅಂದರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಸಿಕ್ಕಿದರೆ ಅಥವಾ ಯಾರಾದರೂ ಕೊಟ್ಟರೆ ಅದನ್ನು ಇಟ್ಕೊಳ್ಳುವಂಥದ್ದು, ಇಲ್ಲ ಅಂತಾದರೆ ಗೂಗಲಲ್ಲಿ ಸರ್ಚ್ ಮಾಡಬೇಕು. ಓಲ್ಡ್ ಕ್ವಶನ್ ಪೇಪರ್ಸ್ ಅಂತ ಹಾಕಿದರೆ ಖಂಡಿತವಾಗಿಯೂ ಕೂಡ ನಿಮಗೆ ಬೇಕಾದ ಪ್ರಶ್ನೆ ಪತ್ರಿಕೆಗಳು ಅದರಲ್ಲಿ ಸಿಗ್ತದೆ. ನಾನೇನು ಮಾಡಿದ್ದೆ ಅಂದರೆ, ಗೂಗಲಿಗೆ ಹೋಗಿ ಅಲ್ಲಿ old question paper K S O U old question paper ಅಂತ ಹಾಕಿ, ಆಗ ಅವರ ಒಂದು ವೆಬ್ಸೈಟ್ ಓಪನ್ ಆಗ್ತದೆ. ಅದಾದ ನಂತರ ಅಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳಂತ ಇರ್ತದೆ. ಅದಕ್ಕೆ ಕ್ಲಿಕ್ ಮಾಡಿದರೆ ನಾವು ಯು ಜಿಯ ಪಿ ಜಿ ಅಂತೆಲ್ಲ ಕೊಳ್ ಕೇಳ್ತಾರೆ. ಆವಾಗ ನಾವು ಅಂಡರ್ ಗ್ರ್ಯಾಜುಯೇಷನ್ ಯು ಜಿ ಅಂತ ಓದ್ಕೊಳ್ಬೇಕು. ಅದಾದ ನೀವು ಎಮ್ ಎ ಮಾಡ್ತಾ ಇದ್ದೀರಿ ಅಂದರೆ ಪೋಸ್ಟ್ ಗ್ರ್ಯಾಜುಯೇಷನ್ ಅದನ್ನು ಓದ್ಕೊಳ್ಬೇಕು. ಆಮೇಲೆ ಅವರು B A, B com, B C A ಈ ರೀತಿಯ ಒಂದು ವಿಷಯ ಅಲ್ಲಿ ಕೊಟ್ಟಿರ್ತಾರೆ. ಆವಾಗ ನಾವು ಬಿ ಎ ಆಗಿದ್ದರೆ ಬಿ ಎಯನ್ನು ಕ್ಲಿಕ್ ಮಾಡಬೇಕು. ನಂತರ ಬಿ ಎಯಲ್ಲಿ ಫಸ್ಟ್ ಇಯರ, ಸೆಕೆಂಡ್ ಇಯರ, ತರ್ಡ್ ಇಯರ ಅಂತ ಕೊಟ್ಟಿರ್ತಾರೆ. ಅದರಲ್ಲಿ ನಮಗೆ ಫಸ್ಟ್ ಇಯರ್ ಬೇಕಾದರೆ ಫಸ್ಟ್ ಇಯರ್ ಅಂತೆಲ್ಲ ಕೊಟ್ಟರೆ ಹಳೆಯ ಪ್ರಶ್ನೆ ಪತ್ರಿಕೆಗಳು ಓಪನ್ ಆಗ್ತದೆ ಸ್ನೇಹಿತರೆ. ಇದಕ್ಕೆಲ್ಲ ಏನು ಮಾಡಬೇಕು ಅಂದರೆ ಪರೀಕ್ಷೆಯ ಹಿಂದಿನ ದಿವಸ ಅಥವಾ ಪರೀಕ್ಷೆ ಎರಡು ದಿವಸ ಮೊದಲು ನಾವು ಈ ರೀತಿಯ ತಯಾರಿಯನ್ನು ಮಾಡಿಕೊಂಡ್ರೆ ನಮಗೆ ಖಂಡಿತವಾಗಿಯೂ ಓದಿ ಆಗುವುದಿಲ್ಲ, ತುಂಬ ಟೆನ್ಷನ್ ಕೂಡ ಆಗ್ತದೆ. ಇದನ್ನೆಲ್ಲ ನಾವು ಯಾವಾಗ ಮಾಡಬೇಕು ಅಂದರೆ ಆರಂಭದಲ್ಲಿ, ಅಂದರೆ ನಮಗೆ ಪ್ರಥಮ ವರ್ಷ ಈಗ ಫಸ್ಟ್ ಇಯರ್ ಬಿ ಎಗೆ ನಾವು ಸೇರಿದ್ದೇವೆ ಅಂತಂದರೆ ಸೇರಿದ ತಕ್ಷಣ ಅವರು ಪುಸ್ತಕವನ್ನು ಕೊಟ್ಟ ತಕ್ಷಣವೇ ನಾವು ಈ ಕೆಲಸಗಳನ್ನೆಲ್ಲ, ಈ ತಯಾರಿಗಳನ್ನೆಲ್ಲ ಮಾಡ್ಕೊಳ್ಬೇಕಾಗ್ತದೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಓಪನ್ ಮಾಡಿಕೊಳ್ಳಿ, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಅದನ್ನು ಗುರುತನ್ನು ಹಾಕ್ಕೊಳ್ಳಿ. ಒಂದು ವೇಳೆ ನೀವು ಆ ರೀತಿ ಮಾಡೋದಿಲ್ಲ ಅಂತಂದರೆ ಆ ಪ್ರಶ್ನೆ ಪತ್ರಿಕೆಯನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಪ್ರಿಂಟೌಟನ್ನು ತೆಗೆದಾದರೂ ಇಡಿ. ಇಲ್ಲದಿದ್ದರೆ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು, ಮುಖ್ಯವಾದ ಪ್ರಶ್ನೆಗಳನ್ನು ಈ ರೀತಿಯಾಗಿ ಬರೆದಿಟ್ಕೊಳ್ಳಿ. ನೋಡಿ, ನಾನಿಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯನ್ನು ಈ ರೀತಿಯಾಗಿ ಬರೆದಿಟ್ಕೊಂಡೆ. ಇದರಲ್ಲಿ ಹತ್ತು ಅಂಕದ ಪ್ರಶ್ನೆ ಅಂತ ಹಾಕಿ ಬರೆದೆ, ಐದು ಅಂಕದ ಪ್ರಶ್ನೆ ಅಂತ ಹಾಕಿ ಬರೆದೆ. ಈ ರೀತಿಯಾಗಿ ತಯಾರಿಯನ್ನು ಮಾಡಿಕೊಂಡೆ. ಸಾಧಾರಣ ಒಂದು ವಾರಗಳ ಕಾಲ ನಾನು ಯಾವುದೇ ಟೆಕ್ಸ್ಟ್ ಬುಕ್ಕನ್ನು ಓದಲಿಲ್ಲ ಅಥವಾ ತಯ ಓದುವಂತಹ ಏನು ಟೆಕ್ಸ್ಟ್ ಬುಕ್ಕನ್ನು ನೋಡಿ ಓದುವಂಥದ್ದು ಆರಂಭ ಕೂಡ ಮಾಡಲಿಲ್ಲ. ಆರಂಭದಲ್ಲಿ ಒಂದು ವಾರಗಳ ಕಾಲ ಈ ರೀತಿಯ ಕೆಲಸಗಳನ್ನು ಮಾಡ್ತಾಯಿದ್ದೆ. ನನಗೆ ಸಿಕ್ಕಿದಂತಹ ಸಮಯದಲ್ಲೆಲ್ಲ, ಅಂದರೆ ಹೆಚ್ಚೊತ್ತು ನಾನು ರಾತ್ರಿಯ ಸಮಯದಲ್ಲಿ ಎಲ್ಲ ಕೆಲಸಗಳನ್ನು ಈ ರೀತಿಯಾಗಿ ಎಲ್ಲ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೆ. ಹೆಚ್ಚು ಒಂದು ಒಂದು ಗಂಟೆ ಅಥವಾ ಎರಡು ಗಂಟೆಗಳ ಕಾಲ ಕೂತ್ಕೊಂಡು, ಒಂದು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಅಥವಾ ನಿದ್ದೆ ಬರಲಿಲ್ಲ ಅಂತ ಆದರೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಕೂತ್ಕೊಂಡು ಈ ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ದೆ ಸ್ನೇಹಿತರೆ. ಇಷ್ಟಾದ ಮೇಲೆ ಈ ರೀತಿಯಾಗಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥದ್ದನ್ನು ಬರೆಯುವಂಥದ್ದು. ಹೆಚ್ಚು ಪ್ರಶ್ನೆ ಪತ್ರಿಕೆಗಳು ನಮಗೆ ಬೇಡ, ಒಂದು ಎರಡು ಮೂರು ಪ್ರಶ್ನೆ ಪತ್ರಿಕೆಗಳ ಒಂದು ಪ್ರಶ್ನೆಗಳು ನಮ್ಮಲ್ಲಿದ್ದರೆ ಸಾಕು. ಇವಿಷ್ಟನ್ನು ಮಾಡಿ ಇಟ್ಕೊಳ್ಳುವಂಥದ್ದು. ನಂತರ ಪ್ರತಿಯೊಂದು ಬ್ಲಾಕಲ್ಲಿ ಯಾವುದೆಲ್ಲ ಇಂಪಾರ್ಟೆಂಟ್ ಇದೆ ಅಂತ ಹೇಳಿ ಪ್ರತಿಯೊಂದು ಬ್ಲಾಕಿಗೂ ಕೂಡ ಹೋಗಿ ಅಲ್ಲಿ ಈ ರೀತಿಯಾಗಿ ಗುರುತನ್ನು ಹಾಕ್ಕೊಳ್ತಿದ್ದೆ. ಈ ಈ ರೀತಿಯಾದ ಗುರುತನ್ನು ಹಾಕ್ಕೊಳ್ಳುವಂತಹ ಕೆಲಸಗಳನ್ನು ಮಾಡ್ತಾಯಿದ್ದೆ. ಈ ಮೊದಲೇ ನಾನು ಇದರ ಬಗ್ಗೆ ವಿಡಿಯೋವನ್ನು ಮಾಡಿದ್ದೆ, ಯಾರೆಲ್ಲ ನೋಡಿದ್ದೀರಾ ಅವರಿಗೆಲ್ಲ ಗೊತ್ತಿರ್ತದೆ. ಇವಾಗ ನಾನು ತುಂಬ ಜನ ಕೇಳ್ತಾ ಇದ್ರಿ, ನೀವು ಯಾವ ರೀತಿ ಓದ್ಕೊಳ್ತಾ ಇದ್ರಿ, ಎಲ್ಲವನ್ನು ಕೂಡ ಓದ್ಕೊಳ್ತಾ ಇದ್ರಾ ಅಥವಾ ಯಾವ ರೀತಿ ಪ್ರಶ್ನೆಗಳನ್ನು ಕಲಿತಾ ಇದ್ರಿ ಅಂತ. ನಾನು ಮೊದಲಿಗೆ ಮಾಡ್ತಾ ಇದ್ದದ್ದು ಇದೇ ಕೆಲಸ, ಎಲ್ಲವನ್ನು ಗುರುತು ಹಾಕ್ಕೊಂಡಿರುವಂಥದ್ದು, ಇಂಪಾರ್ಟೆಂಟ್ ಅಂತ ಹಾಕುವಂಥದ್ದು, ಪಾಯಿಂಟ್ಸ್ಗಳಿಲ್ಲದಿದ್ದರೆ ಪಾಯಿಂಟ್ಸ್ಗಳನ್ನು ಬರೆದು ಅಲ್ಲಿ ಒಂದು ಸಾಲುಗಳಲ್ಲಿ ಓದ್ಕೊಂಡು ಅದರಲ್ಲಿ ಯಾವುದು ಮುಖ್ಯ ಅಂತ ನನಗೆ ಅನ್ನಿಸ್ತದೆ, ನನಗೆ ಅನ್ನಿಸುವಂಥದ್ದು. ಇಲ್ಲಿ ನನಗೆ ಯಾವ ಗುರುಗಳು ಕೂಡ ಇರಲಿಲ್ಲ, ಅಥವಾ ನನಗೆ ಯಾರು ಕೂಡ ಹೇಳಿಕೊಡುವವರು ಕೂಡ ಇರಲಿಲ್ಲ, ಹೇಳಿಕೊಡುವವರು ಇರಲಿಲ್ಲ. ನಾವು ನಾನು ಆವಾಗ ಏನು ಮಾಡಿದೆ, ಸ್ವಲ್ಪವನ್ನು ಓದ್ಕೊಳ್ಳೋದು, ಅಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದನ್ನು ಗುರುತನ್ನು ಹಾಕ್ಕೊಳ್ತಾ ಇದ್ದೆ. ನೋಡಿ, ಇಲ್ಲಿ ನಾನು ವಿದುರಾಶ್ವತ್ಥ ದುರಂತವನ್ನು ಓದ್ತಾ ಇರಬೇಕಾದ್ರೆ ನನಗೆ ಕೆಲವೊಂದು ಮುಖ್ಯ ಅಂತ ಅನ್ನಿಸುವಂಥದ್ದನ್ನು ಹೀಗೆ ಗೆರೆಯನ್ನು ಹಾಕಿ ಇಡುವಂಥ ಕೆಲಸವನ್ನು ಮಾಡ್ತಾ ಇದ್ದೆ. ಇಲ್ಲಿ ಕಲಿತಾ ಇರಲಿಲ್ಲ, ಆರಂಭದಲ್ಲಿ ಕಲಿತಿರಲಿಲ್ಲ. ಆರಂಭದಲ್ಲಿ ಗುರುತನ್ನು ಹಾಕ್ಕೊಳ್ಳುವಂಥದ್ದು, ಅಂಡರ್ಲೈನನ್ನು ಮಾಡುವಂಥದ್ದು, ಪಾಯಿಂಟ್ಸ್ಗಳನ್ನೆಲ್ಲ ಮಾಡ್ತಾ ಇದ್ದೆ. ಎಲ್ಲ ಪ್ರಶ್ನೆಗಳನ್ನು ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಈಗ ಎರಡು ಪ್ರಶ್ನೆ ಪತ್ರಿಕೆಗಳು ಇದ್ದರೆ ಆ ಎರಡು ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಳ್ಳುವಂಥದ್ದು. ಈಗ ಐದು ಅಂಕದ್ದು, ಇದು ಹದಿನೈದು ಅಂಕದ ಪ್ರಶ್ನೆ. ವಿಜಯನಗರ ಕಾಲದ ಸಾಂಸ್ಕೃತಿಕ ಕೊಡುಗೆ ಅಂತ ಹೇಳಿ ಅದನ್ನು ಗುರುತನ್ನು ಹಾಕ್ಕೊಳ್ಳುವಂಥದ್ದು. ಕರ್ನಾಟಕ ಇತಿಹಾಸದಲ್ಲಿ ಮಾಗಡಿ ಕೆಂಪೇಗೌಡರ ಸ್ಥಾನವನ್ನು ನಿರ್ಧರಿಸಿ ಅಂತ ಹೇಳುವಂಥದ್ದನ್ನು ಗುರುತನ್ನು ಹಾಕ್ಕೊಳ್ಳುವಂಥದ್ದು. ಈ ಗುರುತನ್ನು ಹಾಕ್ಕೊಳ್ಳುವಾಗ ಅಲ್ಲಿ ನಾನು ಬರೆಯುವಂಥದ್ದು ಅದು ಎಷ್ಟು ಅಂಕಕ್ಕೆ ಬಂದಿದೆ ಎನ್ನುವಂಥದ್ದನ್ನು ಬರಿತಾ ಇದ್ದೆ. ಈಗ ನಾನು ಇಲ್ಲಿ ಒಂದು ತೋರಿಸ್ತೇನೆ ನೋಡಿ. ಇಲ್ಲಿ ನಾನೀಗ ಗುರುತನ್ನು ಹಾಕ್ಕೊಂಡಿದ್ದೇನೆ. ನರದಂಗೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಯಾವುದೇ ಒಂದು ವರ್ಷದ ಪ್ರಶ್ನೆ ಪತ್ರಿಕೆ ಅಂತ ಇಟ್ಕೊಳ್ಳು, ಅದು ಎಷ್ಟು ಅಂಕಕ್ಕೆ ಬಂದಿದೆ ಅಂತ ಬರಿತಾ ಇದ್ದೆ. ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ಅಂತ ನಾನು ಬರಿತಾ ಇದ್ದೆ. ಈ ರೀತಿಯಾಗಿ ಬರೆದ ನಂತರ ಎಲ್ಲ ಸಬ್ಜೆಕ್ಟಲ್ಲಿಯೂ ಕೂಡ ಇದೇ ರೀತಿಯನ್ನು ಮಾಡ್ತಾ ಇದ್ದೆ. ಇದಾದ ನಂತರ ಮತ್ತೆ ಪ್ರಶ್ನೆ ಪತ್ರಿಕೆಯನ್ನು ನೋಡುವಂಥ ಕೆಲಸ ಇಲ್ಲ. ಮತ್ತೆ ಪದೇ ಪದೇ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನಾನು ನೋಡ್ತಾನೇ ಇರಲಿಲ್ಲ. ಒಂದು ಆರಂಭದಲ್ಲಿ ಈ ರೀತಿಯಾಗಿ ಗುರುತನ್ನು ಹಾಕಿ ಬಿಡ್ತಾ ಇದ್ದೆ. ಆರಂಭದಲ್ಲಿ ಎಲ್ಲವನ್ನು ಗುರುತನ್ನು ಹಾಕೊಂಡ ನಂತರ ನನ್ನ ಕೆಲಸ ಓದುವಂಥದ್ದು, ನಂತರ ತಯಾರಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೆ. ಇವಾಗ ನರದಂಗೆ ಅಂತ ಇರುವಂಥದ್ದನ್ನು ನಾನು ಏನೆಲ್ಲ ಗುರುತನ್ನು ಹಾಕ್ಕೊಂಡಿದ್ದೇನೆ ಅದನ್ನಷ್ಟೇ ಓದ್ತಾ ಇದ್ದೆ. ಮೊದಲಿಗೆ ಆರಂಭದಲ್ಲಿ ಪಾಯಿಂಟ್ಸ್ಗಳನ್ನು ಮಾತ್ರ ಕಲಿಯುವಂಥ ಕೆಲಸ ನನ್ನದು. ಸಾಮಾಜಿಕ ಕಾರಣಗಳು, ಆರ್ಥಿಕ ಕಾರಣಗಳು, ನರದಂಗೆಯ ಪ್ರಮುಖ ಕಾರಣಗಳು, ಏನೆಲ್ಲ ಕಾರಣಗಳು ಬರ್ತದೆ ಎನ್ನುವಂಥದ್ದು ನಾನು ಎಲ್ಲಿ ಗೆರೆಯನ್ನು ಹಾಕಿದ್ದೇನೆ ಅದನ್ನೆಲ್ಲ ಕಲಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದೆ. ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತಾ ಇದ್ದೆ. ಆವಾಗ ಯಾವಾಗ ನಾನು ಪುಸ್ತಕವನ್ನು ಓಪನ್ ಮಾಡಿ ಓದ್ತೇನಲ್ವ, ಆವಾಗ ಪೊಲೀಸ್ ಇಲಾಖೆ, ನ್ಯಾಯಾಡಳಿತ ಇಲಾಖೆ ಇದರಲ್ಲಿರುವಂತಹ ಒಂಬತ್ತು ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿಯುವಂಥದ್ದು. ಅದರ ಒಳಗಿನ ವಿಚಾರವನ್ನು ಆರಂಭದಲ್ಲಿ ಕಲಿತಿರಲಿಲ್ಲ, ಬರೀ ಪಾಯಿಂಟ್ಸನ್ನು ಮಾತ್ರ ಕಲಿತಾ ಹೋಗ್ತಾ ಇದ್ದೆ. ಒಂದು ಪುಸ್ತಕದಲ್ಲಿ ಕೊನೆಯ ತನಕ ನಾನು ಯಾವುದೆಲ್ಲ ಮುಖ್ಯವಾಗಿ ಪ್ರಶ್ನೆಯನ್ನು ಹಾಕಿದ್ದೇನೆ ಅದನ್ನೆಲ್ಲ ಆ ರೀತಿ ಪಾಯಿಂಟ್ಸ್ಗಳನ್ನು ಕಲಿತಾ ಹೋಗ್ತಾ ಇದ್ದೆ. ಒಂದು ಪರೀಕ್ಷೆಯ ಎರಡು ತಿಂಗಳಿನ ಮೊದಲೇ ನಾನು ಈ ರೀತಿಯ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೆ. ಇಷ್ಟಾದ ನಂತರ ಇದೆಲ್ಲ ನನಗೆ ನೆನಪಲ್ಲಿ ಇರ್ತದ? ಇಲ್ಲ. ಇಷ್ಟು ಎರಡು ತಿಂಗಳ ಮೊದಲೇ ನಾನು ಓದಿಟ್ರೆ ಯಾವುದು ನೆನಪಲ್ಲಿರ್ತದೆ ಹೇಳಿ? ಯಾವುದು ಕೂಡ ನೆನಪಲ್ಲಿರಲಿಲ್ಲ. ಬರೀ ಓದ್ತಾ ಇದ್ದೆ ನಾನು, ಅಂದರೆ ನೋಡ್ತಾ ಇದ್ದೆ, ಅದರ ಬಗ್ಗೆ ಪಾಯಿಂಟ್ಸ್ ಗುರುತನ್ನು ಹಾಕ್ಕೊಳ್ತಾ ಇದ್ದೆ, ನಂಬರ್ಸ್ಗಳನ್ನೆಲ್ಲ ಹಾಕ್ತಾ ಇದ್ದೆ. ಅದಾದ ನಂತರ ಎಲ್ಲ ಸೆಟ್ ಆಯಿತು, ಎಲ್ಲ ಗುರುತನ್ನು ಹಾಕ್ಕೊಂಡ ನಂತರ ನಮಗೆ ಸಾಧಾರಣ ಒಂದು ಸರಿಯಾಗಿ ನಾನು ಓದ್ತಾ ಇದ್ದದ್ದೊಂದು ಈ ರೀತಿ ಎಲ್ಲ ತಯಾರಿಯನ್ನು ಮಾಡಿದ ನಂತರ ನಮಗೆ ಪರೀಕ್ಷೆಯ ವೇಳಾಪಟ್ಟಿ ಬರ್ತದಲ್ವ, ಟೈಮ್ ಟೇಬಲ್, ಪರೀಕ್ಷೆ ಟೈಮ್ ಟೇಬಲ್ ಬಂದ ನಂತರ ನೋಡುವಂಥದ್ದು ರಜೆ ಇರುವಂತಹ ಪರೀಕ್ಷೆ ಯಾವುದಿದೆ ಅಥವಾ ರಜೆ ಇಲ್ಲದ ಪರೀಕ್ಷೆ ಯಾವುದಿದೆ, ಅದಕ್ಕೆ ಎಲ್ಲ ನೋಡಿಕೊಂಡು ಅದಕ್ಕೂ ಕೂಡ ದಿನವನ್ನು ಇಷ್ಟು ಎರಡು ಮೂರು ದಿವಸ ಈ ಒಂದು ವಿಷಯಕ್ಕೆ, ನಾಲ್ಕು ದಿವಸ ಈ ಒಂದು ವಿಷಯಕ್ಕೆ ಬೇಕು ಅಂತ ಅದನ್ನು ಗುರುತು ಆ ಒಂದು ಲಿಸ್ಟನ್ನು ಕೂಡ ಮಾಡ್ತಾಯಿದ್ದೆ. ಅದಾದ ನಂತರ ಎಲ್ಲ ಪ್ರಶ್ನೆಗಳನ್ನು ಸರಿಯಾಗಿ ಓದ್ತಾ ಹೋಗ್ತಿದ್ದೆ. ಎರಡು ಮೂರು ಸಲ ಅರ್ಥ ಮಾಡಿಕೊಂಡು ಓದ್ತಾ ಹೋಗ್ತಿದ್ದೆ. ಆ ಪಾಯಿಂಟ್ಸ್ನೊಳಗೆ ಏನಿದೆ ಎನ್ನುವಂಥದ್ದನ್ನು ಕಲಿತಿರಲಿಲ್ಲ ಸ್ನೇಹಿತರೆ. ಈಗ ಪೊಲೀಸ್ ಇಲಾಖೆ, ಪೊಲೀಸ್ ಇಲಾಖೆ ಒಳಗೆ ಏನೆಲ್ಲ ಪಾಯಿಂಟ್ಸ್ಗಳನ್ನು ಅವರು ಕೊಟ್ಟಿದ್ದಾರೆ ಎನ್ನುವಂಥದ್ದು ಜಸ್ಟ್ ಓದ್ತಾ ಹೋಗ್ತಿದ್ದೆ. ಎಲ್ಲ ವಿಚಾರಗಳನ್ನು ಒಮ್ಮೆ ಓದುವಂಥದ್ದು, ಅದನ್ನು ಅರ್ಥ ಮಾಡಿಕೊಳ್ಳುವಂಥದ್ದು, ಓ ಈ ರೀತಿಯಾಗಿ ಪೊಲೀಸ್ ಇಲಾಖೆ ಒಳಗೆ ಇರ್ತದೆ ಎನ್ನುವಂಥ ವಿಚಾರವನ್ನು ನನಗೆ ನಾನೇ ಹೇಳ್ಕೊಳ್ಳುವಂಥ ಒಂದು ಅಭ್ಯಾಸವನ್ನು ಮಾಡ್ತಾಯಿದ್ದೆ. ಒಮ್ಮೆ ಎಲ್ಲವನ್ನು ಓದುವಂಥದ್ದು, ಮತ್ತು ನಾನು ಹೇಳುವಂಥದ್ದು ನೋಡಿ ಈ ರೀತಿಯಾಗಿ ಪೊಲೀಸ್ ಇಲಾಖೆಯೊಳಗೆ ಇರುವಂಥದ್ದು ಇಷ್ಟಿಷ್ಟು ವ್ಯವಸ್ಥೆಯನ್ನು ಮಾಡ್ತಾರೆ, ಯಾವ ರೀತಿ ಕರ್ತವ್ಯವನ್ನು ಅವರು ನೆರವೇರಿಸಬೇಕು, ಆ ಇಲಾಖೆಯೊಳಗೆ ಏನೆಲ್ಲ ರಕ್ಷಣೆಗಳು, ಆಯುಧಗಳು ಎಂತೆಲ್ಲ ಇತ್ತು ಎನ್ನುವಂಥದ್ದನ್ನು ನನಗೆ ನಾನೇ ಹೇಳುವಂತಹ ಒಂದು ಅಭ್ಯಾಸವನ್ನು ಮಾಡ್ಕೊಳ್ತಾ ಇದ್ದೆ. ಈ ರೀತಿಯಾಗಿ ಪಾಯಿಂಟ್ಸ್ಗಳನ್ನೆಲ್ಲ ಸರಿಯಾಗಿ ಕಲಿಬೇಕಾಗ್ತದೆ ನಾವು. ಈ ರೀತಿಯಾಗಿ ನಾನು ನನ್ನ ಅಭ್ಯಾಸವನ್ನು ಮಾಡ್ತಾಯಿದ್ದೆ. ಎಲ್ಲ ಪ್ರಶ್ನೆ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಆದಷ್ಟು ಮುಖ್ಯವಾದ ಪ್ರಶ್ನೆಗಳನ್ನೆಲ್ಲ ನಾನು ಕಲಿತಾ ಹೋಗ್ತಾ ಇದ್ದೆ. ಈ ರೀತಿಯಾಗಿ ಪರೀಕ್ಷೆಗೆ ಬರೆದು ಒಳ್ಳೆಯ ಅಂಕಗಳು ಕೂಡ ನನಗೆ ಸಿಕ್ಕಿದೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಕೂಡ ತಯಾರಿಯನ್ನು ಮಾಡಿಕೊಳ್ಳಿ. ಆರಂಭದಲ್ಲಿಯೇ ನೀವು ಗುರುತನ್ನು ಹಾಕ್ಕೊಳ್ಳುವಂಥದ್ದು, ಹಳೆಯ ಪ್ರಶ್ನೆ ಪತ್ರಿಕೆಗಳ ಮುಖ್ಯವಾದ ಪ್ರಶ್ನೆಗಳನ್ನು ನೋಡಿಕೊಳ್ಳುವಂಥ ಕೆಲಸವನ್ನು ಮಾಡಿಕೊಳ್ಳಿ. ಒಂದೇ ದಿವಸದಲ್ಲಿ ಎಲ್ಲವನ್ನೂ ಓದ್ತೇನೆ ಅಂತ ಹೊರಟ್ರೆ ಖಂಡಿತವಾಗಿಯೂ ಕೂಡ ಸಾಧ್ಯ ಆಗುವುದಿಲ್ಲ. ಮೊದಲೇ ನಾವು ಎಲ್ಲವನ್ನು ತಯಾರಿ ಮಾಡಿಕೊಳ್ಬೇಕು. ನಂತರ ಸರಿಯಾಗಿ ಪಾಯಿಂಟ್ಸ್ಗಳನ್ನು ಕಲಿತಾ ಹೋಗಿ. ಪುಸ್ತಕದಲ್ಲೇ ಪಾಯಿಂಟ್ಸ್ ಮಾಡ್ತಾ ಇರುವವರು ಅದೇ ರೀತಿ ಓದ್ಕೊಳ್ಳಿ, ಇಲ್ಲ ನೀವು ಪಾಯಿಂಟ್ಸ್ ಬುಕ್ ಮಾಡ್ತೀರಿ ಅಂತಾದರೆ ಅದೇ ರೀತಿ ಮಾಡಿಕೊಂಡು ಕೂಡ ನೀವು ಹೋಗ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯಬೇಡಿ ಸ್ನೇಹಿತರೆ. ಧನ್ಯವಾದಗಳು.